ಅನ್ನೋದು ನಿಮ್ಗ್ ಗೊತ್ತಿಲ್ಲ. ನಮ್ಗೆ ಅಲ್ಲೇ ಮದ್ವೆ ಆಗೈತೆ. ನಿಮ್ದು ಯಾವ ಊರು ಫಸ್ಟ್ ಬೋಗಳು ನಿಂದು?
HBR layout ನಮ್ಮದು.
ಆ ಇನ್ನ ಆ ಹಳೆ ಕೆರು ಕಿತ್ತೋಗಂಗ್ ಒಡದ್ ಕಳ್ಸಕಲ್ಲ ನಿನಗೆ.
ಹೊಸ ಕೊಡಿಸ್ತೀನಿ ಬನ್ನಿ.
ಆ
ಹೊಸ ಚಪ್ಪಲ್ ಕೊಡಿಸ್ತೀನಿ ಬನ್ನಿ ಅಂದೆ.
ಹೊಸ ಚಪ್ಪಲ್ ತಗೊಂಡ್ ನೀನೇ ಬಡಕ. ನಿನ್ಗೆ ಅಕ್ಕ ತಂಗಿರ್ಗು ಎಲ್ಲೇ ನಾಶ ಅಂತ ಸಾಯಿ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ, ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲರೂ ಕೂಡ ಆರಾಮಿದ್ರಿ ಅಂತ ಅನ್ಕೊತೀನಿ. ಬರ್ರಿ, ಭಾಳ ದಿನ ಆಯಿತು ನನಗೆ ವ್ಲಾಗ್ ಹಾಕೋಕ್ಕಾಗಿರಲಿಲ್ಲ. ಏನು ಕೆಲಸ ಮನೆಯಲ್ಲೇ ಇರ್ತೀನಿ, ಆದ್ರೂ ವಿಡಿಯೋ ಎಲ್ಲ ಅದಾವು, ಆದರೂ ಎಡಿಟ್ ಮಾಡೋದು ಇದೆಲ್ಲ ಸ್ವಲ್ಪ ಯಾಕೋ ಮಾಡೋಕೆ ಮನಸ್ಸಿರಲಿಲ್ಲ, ಹಂಗಾಗಿ ಸುಮ್ಮನಿದ್ದೆ. ನೋಡೋಣ, ಆಗದಾಗೆಲ್ಲ ಒಂದೊಂದು ವಿಡಿಯೋನ ಹಾಕೋಣಂತ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಾರೆಲ್ಲ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ, ಲೈಕ್, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತೊಂದು ವಿಶೇಷವಾಗಿ ಪ್ರಾಂಕ್ ವಿಡಿಯೋನ ಮಾಡ್ದ. ಆ ವಿಡಿಯೋ ನೋಡ್ಕೊಂಬರ್ರಿ, ಹೆಂಗೆ ಅನ್ಸ್ತಂತ ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಮ ಮನೆಯವರು ಹೇಳಿದ್ನಲ್ಲ, ನಮ್ಮ ಮನೆಯವರು ಅವ್ರ ತಂಗಿಗೆ ಒಂದು ಪ್ರ್ಯಾಂಕ್ ಒಂದು 4-5 ಜನಕ್ಕೆ ಮಾಡ್ಯಾರ, ಆದರೆ ಅವ್ರ ತಂಗಿದ ಸದ್ಯಕ್ಕೆ ಹಾಕ್ತೀನಿ. ಈಗ ಪ್ರ್ಯಾಂಕ್ ಮಾಡಿದ್ದು ಇವಾಗ ಫೋನ್ನಾಗ ಏನು ಮಾತಾಡ್ತಾರಲ್ಲ ಅವ್ರ ಮಗಳಿಗೇನೆ, ಮಗಳ ಹೆಸರು ಹೇಳಿ ಇವ್ರು ಮಾಡಿದ್ದು ಪ್ರ್ಯಾಂಕ್. ಯಾಕಂದ್ರೆ ಅವಳು ಇರಲ್ಲ ಸ್ಕೂಲ್ಗೆ, ಕಾಲೇಜ್ಗೆ ಹೋಗಿರ್ತಾಳ. ಆಕಿನ ಮೇಲೆ ಎಷ್ಟು ನಂಬಿಕೆ ಐತೆ ಅನ್ನೋಗೋಸ್ಕರ ಸೇಮ್ ಆಕಿ ಹತ್ರ ಮಾತಾಡೋ ರೀತಿ ಮಾತಾಡ್ತಾರೆ ಇವರು. ನಾನು ಲವ್ ಮಾಡ್ತೀನಿ ಹಂಗೆ ಹಿಂಗೆ ಅಂಥೇಳಿ, ಯಾವುದೇ ಇದಕ್ಕೋಸ್ಕರ ಅಲ್ಲ, ಒಂದು ಸುಮ್ಮನೆ ತಮಾಷೆಯಾಗಿ ಮಾತಾಡ್ಯಾರ. ನಮ್ಮ ಮನೆಯವರು ತಮಾಷೆ ಮಾಡ್ತಿರ್ತಾರ, ಧ್ವನಿ ಕಂಡಿಡ್ತಾರನಂತ ಮಾಡಿದ್ದಿದ್ದು. ಹಂಗೆ ಸುಮ್ಮನೆ ವಿಡಿಯೋ ಇರಲಿ ಅಂದರೆ ಅದು ಮಸ್ತ್ ಅಂದ್ರೆ ಮಸ್ತ್ ಬಂದದ ವಿಡಿಯೋ. ಹಂಗಾಗಿ ನಾನು ಹಾಕ್ತಾ ಇದ್ದೀನಿ, ಯಾವುದೇ ಕೆಟ್ಟ ಉದ್ದೇಶ ಇಲ್ಲ ಇದರಲ್ಲಿ, ಸುಮ್ಮನೆ ತಮಾಷೆಗಾಗಿ ಮಾಡಿದ ವಿಡಿಯೋ ಇದು. ಅರ್ಜುನ ಜಗಳ ಮಾಡಿ ಬಂದಿ? ಹಾಂ, ಒಂದು ಅದೇ ಕೆಲಸ. ಯಾರ ಜೊತೆ ಏನಾದರೂ ಯಾರಾದರೂ ಏನಾದರೂ ಸ್ವಲ್ಪ ಕೈ ಹಿಂಗೆ ಅಂದ್ಬಿಟ್ರೆ ಆಯಿತು, ಅವರು ಇನ್ನೊಂದ್ಸಲ ಬರಂಗಿಲ್ಲ. ಜೋರು ಮಾಡ್ತಾನ, ಅಂಗಡಿಗೆ ಬರಲಿ ಮನೆ ಹತ್ರ ಬರಲಿ. ಅದಕ್ಕೆ ಒದರಿದ ಇಷ್ಟೊತ್ತು. ಈಗ ಸಾಕಾಗಿ ಬಂದು ಮಕ್ಕೊಳಣ. ಫ್ರಾಂಕ್ ಮಾಡಿದಾರೆ. ಸದ್ಯಕ್ಕೆ ಒಂದು ಹಾಕ್ತೀನಿ ವಿಡಿಯೋ, ನೋಡೋಣ ನೆಕ್ಸ್ಟ್ ಹಾಕ್ಕೊಂತ ಹೋಗ್ತೀನಿ. 4-5 ಜನಕ್ಕೆ ಮಾಡ್ಯಾರ, ನಮ್ಮ ಅಪ್ಪಾರಿಗೆ ಮಾಡ್ಯಾರ, ಮತ್ತು ಅವ್ರ ಫ್ರೆಂಡಿಗೆ ಮಾಡ್ಯಾರ, ನೋಡೋಣಂತ. ನಾವಂತೂ ಫುಲ್ ಮಜಾ ಬಂತು ನಮಗಂತೂ. ವಿಡಿಯೋ ಮಾಡೋ ಮುಂದೆನೇ ಅಷ್ಟು ನಗು ಬಂತು ನನಗಂತೂ, ಅವರು ಕೂಡ ಎಷ್ಟು ನಕ್ಕಾರ.
ನಮ್ಮ ಅದ್ರಾಗ Uttara Karnataka ಭಾಷೆ ಅಂದರೆ ಬೈಗಳಂತೂ ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರ್ತದ, ಇನ್ನೊಂದಿಷ್ಟು ಕೆಲ ನಗ್ತಾರ ಮತ್ತು ಹೆಂಗಂತಾರಲ್ಲ ಅಂತ ಅನಿಸ್ತದ. ಬಟ್ ನಮಗೆಲ್ಲ ಅವೆಲ್ಲ ಕಾಮನ್ ಇವೆಲ್ಲ ಎಲ್ಲೆಲ್ಲ ಲ್ಯಾಂಗ್ವೇಜು Uttara Karnataka ಭಾಷೆ ಎಲ್ಲ. ಸೊ ನೋಡ್ಕೊಂಬರ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ನೋಡ್ಕೊಂಬರ್ರಿ, ವಿಡಿಯೋ ನೋಡ್ಕೊಂಬರ್ರಿ. ಬಿಸಿ ಬರಕತ್ತದ? ಅದೇ ನಂಬರ್ಲಿ ಮಾಡಿ, ಬೇರೆ ನಂಬರ್?
ಹಲೋ ಗಾಯತ್ರಿ,
ಅಲ್ವಾ?
ಏನೇ ಮಾತಾಡ್ತಾ ಇಲ್ಲ ಯಾಕನ?
ನೋಡೋಣ, ನೀನು ಹೆಂಗ್ ಬೇಕಾರ ಹಂಗ ಫೋನ್ ಮಾಡ್ತಪ್ಪ ಅಂದ್ರ ಬೇಸ್ ಕಾಣಕಲ್ಲ ನೋಡು. ಯಾರ ಅನ್ನೋದು ನಿನ್ಗೆ ಗೊತ್ತಿಲ್ಲ. ನಮ್ಗ ಅಲ್ಲೇ ಮದ್ವೆ ಆಗೈತೆ. ನೀ ಇಲ್ಲಿದ್ದೆಲ್ಲ ನಾಟಕ ಮಾಡಿದ್ನಿ ಅಂದ್ರ ನಿನ್ನ ಅಯ್ಯೋ ಚಪ್ಪಲೆ ಕಿಟ್ಟಂಗ್ ಬಿಡ್ತೀನಿ ನೋಡು. ಬೇಕಾರ ನಮ್ಮ ಯಜಮಾನ್ರು ಮಾತಾಡ್ತಾರ, ಮಾತಾಡ್ಬೇಕಾರ ನೀ ಯಾವನ ಏನ್ ಕತೆ ಗಾಯತ್ರಿ ಅವ್ರು ಇವ್ರ ಅನ್ಕಂತ ಇವೇ ಮಾಡ್ತದ ಬರೇ.
ಅಲ್ಲ, ಹೋದ ವರ್ಷ SSLC pass ಆದ ಲಗ್ನ ಆಗ್ಬಿಟ್ಟಿದೆ ನಿನಗೆ.
ಏನ್ ಕಳ್ಸಿದ್ಯಾ?
SSLC ಮುಗಿದ ತಕ್ಷಣ ಲಗ್ನ ಆಗ್ಬಿಟ್ಟಿದೆ ನಮ್ಮ.
SLC?
ಹೌದು ಕಣೆ, SSLC ಮುಗಿದು ಒಂದು ವರ್ಷ ಆಗಲ್ಲ, ಆಗಲೇ ಲಗ್ನ ಆಗ್ಬಿಟ್ಟಿದೆ ನಿನಗೆ. ಸುಳ್ಳು ಯಾಕೆ ಹೇಳ್ತೀಯ ಹೇಳು.
ನಿಮ್ದು ಯಾವ ಊರು ಫಸ್ಟ್ ಬೋಗಳು ನಿಂದು?
HBR late ನಮ್ಮದು.
ಆ
HBR late, HBR late.
H ಬೇರ್ಲ ನಾವ್ ಎಲ್ಲಿ ಓದಿದ್ದು? ನಮ್ದು ಊರು ಇದು ಆಂಧ್ರ, ನಮ್ದು ಆದೋನ್ ಪಕ್ಕದಾಗ, ನಮ್ದು ಆದೋನ್ಯಾಗ ನಾವ್ ಓದ್ತಾ ಇರೋದು. ಎಚ್ ಬೇರ್ಲ ಒಟ್ನಾಗ ಎಲ್ಲೇ ಐತಿ?
ಸುಳ್ಳು ಸುಳ್ಳು ಹೇಳ್ತೀಯ ನೀನು.
ನಿನ್ಗೆ ಏನ್ ಬೇಕು ಹೇಳು ಫಸ್ಟ್, ನಿನ್ಗೆ ಏನ್ ಬೇಕು ಹೇಳು. ಇನ್ನ ಆ ಹಳೆ ಕೆರು ಕಿತ್ತೋಗಂಗ್ ಒಡದ್ ಕಳ್ಸಕ ನಿನ್ಗೆ.
ಹೊಸ ಕೊಡಿಸ್ತೀನಿ ಬನ್ನಿ,
ಆ
ಹೊಸ ಚಪ್ಪಲ್ ಕೊಡಿಸ್ತೀನಿ ಬನ್ನಿ ಅಂದೆ.
ಹೊಸ ಚಪ್ಪಲ್ ತಗೊಂಡ್ ನೀನೇ ಬಡತ. ನಿನ್ಗೆ ಅಕ್ಕ ತಂಗಿಯರ ಇದಾರ?
ಇಲ್ಲ, ನನಗೆ ಯಾಕಿರ್ತಾರೆ ಯಾಕೆ ನಂಗೆ?
ಅವ್ರನ್ನೇ ಮಾಡ್ಕೆ, ನಿನ್ನ ಅಕ್ಕ ತಂಗಿಯರ್ನೇ ಮಾಡ್ಕೆ ನೀನು.
ಏನಮ್ಮ ಏನು ಮಾತಾಡ್ತೀವಿ ನೀನು? ನಿಮ್ಮ ಕಡೆಲ್ಲ ಹಂಗೆ ಮಾತಾಡ್ಕೊಂಡು
ಮತ್ತೆ ಏನ್ ಬೊಗಳ ನಿನ್ಗೆ ಅವೆಲ್ಲ ಎದಕ್ ಬೇಕು? SLC ಮುಗ್ದು ಒಂದ್ ವರ್ಷ ಆಗಿಲ್ಲ, ಅದೆಲ್ಲ ಆಗಿಲ್ಲ, ಎದಕ್ ಬೇಕು ನಿನ್ಗೆ ಅವೆಲ್ಲ? ಗಾಯತ್ರಿ ಅಂತ ಕಳ್ಸೋದು, ಆಯ್ ಗಾಯತ್ರಿ ಅಂತ ಕಳ್ಸೋದು.
ನಾಗರಬಾವಿ ಅಂದಿ, ಇವಾಗ HBR layout ಅನ್ಸುತ್ತ ಆಗ್ಲೇ. ನಾವ್ HBR layout ಬಿಟ್ಟು ಎಷ್ಟು ವರ್ಷ ಆಯ್ತು?
school
10 ವರ್ಷ ಆಯ್ತು ನಾವ್ ಬಿಟ್ಟು.
ಒಂದು ವರ್ಷ ಆಯ್ತು ಸ್ಕೂಲ್ ಬಿಟ್ಟು, ಈಗ ಅವ್ರು 10 ವರ್ಷ ಆಯ್ತು ಅಂತಾರೆ ನೀವು.
2 ವರ್ಷ ನಾವ್ ನಮ್ಮ ಮಾಮ ತೀರೋದ್ರು, ನಮ್ ದೊಡ್ಡಪ್ಪ ತೀರೋದ್ಮೇಲೆ 5 ವರ್ಷ ಆಯ್ತು ನಾವು ಅಲ್ಲಿ ಬಿಟ್ಟು. ನಿನ್ಗೆ ಇವಾಗೆಲ್ಲ ಕತೆ ಎಲ್ಲ ಎದಕ್ ಬೇಕು ನಿನ್ಗೆ ಅವೆಲ್ಲ ಕತೆಗಳು? ಆ ಅವ್ರ ಅಪ್ಪಗ, ನಮ್ಮ ಅಪ್ಪಗೆ ಏನಾದ್ರು ಫೋನ್ ಮಾಡಿತಪ್ಪ ಅಂದ್ರ ಆಮೇಲೆ ನಿನ್ ಕತೆ ಅಷ್ಟೇ ನೋಡಿ, ಈಗ್ಲೇ ಹೇಳಿರ್ತೀನಿ ನಾನು.
ಅಂದರೆ ಫೋಟೋದಲ್ಲಿರೋ ಬೇರೆ, ನೀವು ಬೇರೆನಾ?
ಇಂಥವೆಲ್ಲ ನಾಟಕ ಮಾಡಿ ಫೋಟೋಗಳು ಇಟ್ಕೊಂಡು, ಈ ಫೋಟೋಗಳು ಎಲ್ಲಿದ್ವು ನಿನಗೆ?
ನನ್ನ ಹತ್ರ ಇದ್ದಾವೆ, ಇನ್ನೂ ಬೇಕಾದಷ್ಟು ಇದ್ದಾವೆ, ಬೇಜಾನಿದ್ದಾವೆ.
ನಿನ್ಗೆ ಹಳೇ ಚರ್ವ ತಗೊಂಡ ಬಡಿಯೋದ್ ನಿನ್ಗೆ. ಬೇಜಾನ್ ಫೋಟೋಗಳಿದ್ರ ಏನೋ ನಾಟಕಗಳು ಮಾಡಕ್ ಹಚ್ಚಿದ್ನಿ. ನಿಮ್ಮ ಅಕ್ಕ ತಂಗಿಯರ ಫೋಟೋಗಳು ಕಳ್ಸ್ಕೊಂಡ್ ನೀನ್ ಅಕ್ಕ ತಂಗಿಯರ್ ಏನನ್ ಮಾಡ್ಕೆ ನಮ್ ತಂಟೆಗ್ ಬಂದ್ರ ಬೇಸ್ ಕಣಕಲ್ ನೋಡು.
ಬೆಂಗಳೂರಿಗೆ ಯಾವಾಗ ಬರ್ತೀಯ ಮಾರ್ಕ್ಸ್ ಕಾರ್ಡ್ ತೊಗೊಳಕ್ಕೆ?
ಬೆಂಗ್ಳೂರ್ಗೆ ಎದಕ್ ಬೇಕು? ನಾವ್ ಬೆಂಗ್ಳೂರಿಗೆ ಬರೋದಿಲ್ಲ, ನಮ್ದು ಆದೋನಿ ನಮ್ದು. ಬೆಂಗ್ಳೂರ್ಗೆ ಎದಕ್ ಬರಮ್ ನಾವ್?
ಅಲ್ಲ, ನಿಂದು SSLC marks card ತೊಗೊಳಕ್ಕೆ ಬರಲ್ವ ನೀನು?
ಬರಕಲ್ಲ.
ಬಾ, ಇರಲಿ.
ನಿನ್ ಹೆಸರು ಏನ್? ಯಾವನಲ್ಲ ನಿನ್ ಹೆಸರು ಏನು?
ಅರುಣ್, ಅರುಣ್ ನನ್ನ ಹೆಸರು.
ಅರುಣ.
ಹಾಂ,
ನಿಮ್ಮಪ್ಪ ನಿಮ್ಮಮ್ಮ ಇದಾರ? ನೀನ್ಗೂ ಎಲ್ಲೇ ನಾಕ್ಷ ಅಂತಾರೆ ಸಾಯಿ.
ಬರೀ ನೀವು ಕೊಲ್ಲೋದು ಆಯ್ತಲ್ಲಮ್ಮ ನಿಮ್ಮದು. ಬದುಕಕ್ಕೆ ಬಿಡಿ, ಬದುಕಕ್ಕೆ ಬಿಡಿ.
ಆ ಏನ್ ಬರ್ಕತ್ ಬಿಡು.
ಶಬ್ದಗಳು ಚಪ್ಪಲ್ ತೊಗೊಂಡ್ಬಿಡ್ತೀನಿ, ಅದು ಮತ್ತೆ ಏನಮ್ಮ ಮಾತಾಡೋದು ಶಬ್ದಗಳು. ನಾವು ರೆಸ್ಪೆಕ್ಟ್ ಕೊಡ್ತೀವಲ್ಲಮ್ಮ ನಿಮಗೆ. ನೀವು ಯಾರು, ಅವ್ರ ಅಮ್ಮನ?
ಹ್ಮ್, ಅವ್ರ ಅಮ್ಮನೇ ನಾನು.
ಅವಳಿಲ್ವಾ ಗಾಯತ್ರಿ?
ಗಾಯತ್ರಿ ಇಲ್ಲ,
ಎಲ್ಲಿ ಹೋಗಿದ್ದಾಳೆ?
ಕಾಲೇಜ್ಗೆ ಹೋಗ್ಯಾರ.
ಯಾವ ಊರಲ್ಲಿ ಹಚ್ಚಿದ್ದೀರ ಕಾಲೇಜು?
ಆದನ್ಯಾಗ ಹಚ್ಚಿವಿ ಹಾಸ್ಟ್ಲಾಗ.
ಸ್ಕೂಲ್ ಯಾವುದು ಹಾಸ್ಟೆಲಲ್ಲಿ? ಅದರಲ್ಲಿ ಅಡ್ರೆಸ್ ಹೇಳಿಮ್ಮ.
ಯಾವ್ದೋ ಗೊತ್ತಿಲ್ಲ ಕಾಲೇಜ್. ಎದಕ್ ಬೇಕು ನಿನ್ಗೆ ಅವೆಲ್ಲ ಕತೆಗಳು?
ಯಾಕೆ ಗೌರ್ಮೆಂಟ ಪ್ರೈವೇಟ್ ಹಚ್ಚಿದ್ದೀರ?
ಯಾವ್ದನ್ನ ಹಚ್ಚಲ್, ನಿನ್ಗೆ ಎದಕ್ ಬೇಕು ಅವು ಕತೆಗಳು? ನಾವ್ ಯಾವ್ದು ಗೌರ್ಮೆಂಟ್ ಅನ್ನ ಹಚ್ಚಲ್, ಪ್ರೈವೇಟ್ ಅನ್ನ ಹಚ್ಚಲ್.
ಇಲ್ಲ, ಲವ್ ಮಾಡ್ತಿ ಬೇಕು ನಮಗೆ. ಯಾಕಂದರೆ ಲವರ್ಸಿಗೆ ಸಪೋರ್ಟ್ ಕೊಡ್ಬೇಕು ಯಾವತ್ತು. ಈ ರೀತಿ ಕಲ್ಲು ಹಾಕೋದು ನೀವು.
ನಿನ್ಗೆಲ್ಲ ಅಂತ್ಯಗಾಲ ಬಂದಿದ್ದಂಗ ಐತಿ, ನಿನ್ಗೆ ಏನ ಬಂದೈತಿ ನಿನಗೆ.
ನಿಮ್ಮ ತಮ್ಮ ಅಂತ ತಿಳ್ಕೊ.
ಅವ್ರ ಅಪ್ಪನ್ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು ಫೋನ್ ಮಾಡ್ತೀನಿ, ಅವ್ರ ಅಪ್ಪನ್ ಕೂಡ ಮಾತಾಡು.
ಹ್ಞೂ. ಏನಂತ?
ಒಂದು ನಿಮಿಷ, ನಾನೇ ಮಾಡ್ದಂತ ಹೇಳ್ಬೇಕಾ?